ಇನ್ನು ಯಾವ ರೀತಿಯಾಗಿ ಜೆಡಿಎಸ್ ಹಾಗೆ ಬಿಜೆಪಿ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ನೀಡುವ ಪ್ರಯತ್ನ ಪಟ್ಟರು ನೋಡೋಣ ಬನ್ನಿ.
ಸಮ್ಮಿಶ್ರ ಸರ್ಕಾರ ನಾನೆಲ್ರಿ ಇದ್ದೆ? ಟ್ವೆಂಟಿ ಟ್ವೆಂಟಿನಲ್ಲಿ ನಾ ಎಲ್ಲಿದ್ದೆ?
ಧರ್ಮ್ ಸಿಂಗ್ ಅವರ ಕಾಲಕ್ಕೆ ಇದ್ದೀವಿ ನಾವು, ನೀವು ಕೂಡ.
ಟ್ವೆಂಟಿ ಟ್ವೆಂಟಿನಲ್ಲಿ ಇರ್ಲಿಲ್ಲ ನಾನು. ಟ್ವೆಂಟಿ ಟ್ವೆಂಟಿನಲ್ಲಿ ಇರ್ಲಿಲ್ಲ. ನಾ ಬಿಟ್ಟ ಮೇಲೆ ನಿಮಗೆ ಟ್ವೆಂಟಿ ಟ್ವೆಂಟಿ ಆದ್ದು. ಏ ಏ ಸ್ವಲ್ಪ ಇರ್ರಿ. ಏ ಶಾಪುರ ನಿಮ್ಗೆ ಗೊತ್ತಿಲ್ಲ, ಕೂತ್ಕೊಳ್ರಿ. ನಾನು ಡಿಸಿಷನ್ ಮೇಕಿಂಗ್ ಬಾಡಿನಲ್ಲಿ ಇದ್ದವನು, ನನಗೆ ಪಾಠ ಹೇಳ್ಕೊಟ್ರೆ ಹಂಗೆ? ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಡೆಪ್ಟಿ ಚೀಫ್ ಮಿನಿಸ್ಟ್ರು, ಧರ್ಮ್ ಸಿಂಗ್ ಅವರು ಚೀಫ್ ಮಿನಿಸ್ಟ್ರು. ಆಗ ಸರ್ ಟ್ವೆಂಟಿ ಟ್ವೆಂಟಿ ಇರಲಿಲ್ಲ ಅದು. ಆ ಅದು ಪರ್ಮನೆಂಟ್ ವ್ಯವಸ್ಥೆ. ಈ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರಲ್ಲ, ಈ ನಮ್ಮ ಹೊರಟ್ಟಿ ಮಂತ್ರಿ ಆದ್ರಲ್ಲ, ಆಗ ಟ್ವೆಂಟಿ ಟ್ವೆಂಟಿ.
ಅವಾಗ ಇದ್ದೆ ನಾನು, ಅವಾಗ ಧರ್ಮ್ ಸಿಂಗ್ ಅವರ ಧರ್ಮ್ ಸಿಂಗ್ ಅವ್ರ ಕಾಲಕ್ಕೆ ಇದ್ದೆ ನಾನು.
ಆ ಆಗ್ಲೂ ಆಗ್ಲೂ ಇದ್ದ ಧರ್ಮಸಿಂಗ್ ಅವರಿದ್ದ.
ಏ ಅವಾಗ ಇದ್ದೆ, ಅದಕ್ಕೆ ಮೊದಲು ಇದ್ದೆ.
ಆದ್ರೆ ಟ್ವೆಂಟಿ ಟ್ವೆಂಟಿ ಯಾವಾಗ ಆಯ್ತು ಅಂತ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆದಾಗ ತಾನೇ ಟ್ವೆಂಟಿ ಟ್ವೆಂಟಿ ಆದ್ದು.
ಆದದ್ ಕರೆಕ್ಟ್.
ಮತ್ತೆ ಅದು ಹೇಳಪ್ಪ.
ಅಯ್ಯ, ನಾ ಮಂತ್ರಿ ಇದ್ದೆ, ನೀನು ಕೂಡ ಅವಾಗ ಹೇಳಂಗಿಲ್ಲ.
ಆದ್ರೆ ಟ್ವೆಂಟಿ ಕಂಪ್ಲೀಟ್ ಆಯ್ತು, ಇನ್ ಟ್ವೆಂಟಿ ಕಂಪ್ಲೀಟ್ ಆಗ್ಲಿಲ್ಲ. ಅದು ಇನ್ ಅನದರ್ ಟ್ವೆಂಟಿ ಇನ್ಕಂಪ್ಲೀಟ್.
ಇನ್ಕಮ್
ಬರೀ ಒಂಬ ಆರು ದಿನ ಎಷ್ಟು ದಿನ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದ ಈಶ್ವರಪ್ಪ? ಅದು ಹೋಯ್ತು ಬಿಡಿ, ಅದ್ರ ಕತೆ ಹೇಳೋದ್ ಬೇಡ. ಏ ನಿಮ್ ಅಯ್ಯೋ, ನೀವ್ ಯಾವಾಗ ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ, ಕೂತ್ಕೊಳ್ರಿ.
ಅಲ್ಲ, ಕಂಪ್ಲೀಟ್ ಆಗ್ಲಿಲ್ಲ ಟ್ವೆಂಟಿ ಸರ್, ಕಂಪ್ಲೀಟ್ ಕಂಪ್ಲೀಟ್ ಆಗ್ಲಿಲ್ಲ ಸರ್ ಟ್ವೆಂಟಿ.
ಸುಮ್ಮನೆ ಏನೋ ಹೇಳ್ತೀರಿ ನೀವ್ ಇಲ್ಲಿ ಬರಕ್ಕೆ. ರೇ ನೀ ಕೂತ್ಕೊಂಡ್ ಸಂದೇಶ್ ನಗರ ಇಲ್ಲಿ ಬರಕ್ ಆದ್ದೇನ್ರಿ ನೀವು? ಸುಮ್ಮನೆ ಯಾಕೆ ಹೇಳ್ತೀರಿ? ಜನ ಒಪ್ಕೋತಾರೇನ್ರಿ ನಿಮ್ಮನ್ನ? ಒಪ್ಪಲ್ಲ, ಮಾಡಲ್ಲ. ಕೂತ್ಕೊಳ್ಳಿ, ಜನ ಒಪ್ಪಲ್ಲ.
ಅಲ್ಲ, ಮತ್ತೆ ಯಾರು ಒಪ್ತಾರೆ?
ಏ, ಕೂತ್ಕೊಳ್ರಿ ಕೂತ್ಕೊಳ್ರಿ ಪ್ಲೀಸ್.
ಅಲ್ಲ, ದಯವಿಟ್ಟು ಹೇಳ್ಬೇಕು, ಮತ್ತೆ ಯಾರು?
ಆಗವ್ರೆ ಆಗವ್ರೆ, ದಯವಿಟ್ಟು ಪ್ಲೀಸ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆ ಇಲ್ಲ, ನಾವು ವೈಯಕ್ತಿಕವಾಗಿ ಏನಾರು ಹೇಳ್ಬೋದು ಶರಣಪ್ಪ, ಬರಲ್ಲ ನೀವು. ಯಾಕೆ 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 ಕೊಡ್ತಾರೆ ಇವ್ರಿಗೆ ಓಟು?
ಎಲ್ಲರೂ ಹಗ್ಲು ಕಂಡು ಕಾಣ್ ಕಾಣಿಸ್ತಾವ್ರೆ.
ಇವ್ರು ನೀವು ನೀವು ಬರಲ್ಲ ಬಿಡಿ. ಸುಮ್ನೆ ಭ್ರಮೆನಲ್ಲಿ ಯಾಕೆ ತೇಲಾಡಕ್ ಹೋದಿರಿ? ನಾ ನೋಡ್ರಿ ಇದು ಹೇಳ್ತಾ ಇದ್ದೀನಿ ನಾನು, ಮುಂದಿನ ಐದು ವರ್ಷದಲ್ಲೂ ಕೂಡ ನಾವೇ ಸರ್ಕಾರಕ್ಕೆ ಬರೋದು, ನಾವೇ ಬಜೆಟ್, ಈ ಸರ್ಕಾರಿ ನೌಕರರಿಗೆ ರಕ್ಷಣೆ ಕೊಡೋರು ನಾವೇನೆ.
ರೇ ಅರುಣ್ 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 ಸುಮ್ನೆ ಕೂತ್ಕೊಳ್ರಿ. ಯಾಕೆ
ಅಧ್ಯಕ್ಷರೇ, ಜನ ತೀರ್ಮಾನ ಮಾಡ್ತಾರೆ.
ಈಗ ಉತ್ತರ
ಕೇಳಿ ಕೇಳ್ರಿ ಶರಣಪ್ಪ,
ಈಗ ಸರಿಯಾಗಿ ಹೇಳ್ತೀವಿ ತಾವು.
ನೀವು ನೋಡಿ, don't go by the words of Eshwarappa, you are our man.
ಓಕೆ ಸರ್,
ನಮ್ದು ನಿಮ್ದು ವೇವ್ ಲೆಂತ್ ಒಂದೇ. ನಿಮ್ದು ಲೆಫ್ಟ್ ಥಿಂಕಿಂಗು, ನಮ್ದು ಲೆಫ್ಟ್ ಥಿಂಕಿಂಗು.
ಅದೇ
ಏನೋ ಅನ್ಫಾರ್ಚುನೇಟ್ಲಿ ಹೋಗಿ ಆ ರೈಟ್ ಥಿಂಕಿಂಗ್ ಅವ್ರ ಜೊತೆ ಹೋಗಿ ಸೇರ್ಕೊಬಿಟ್ಟಿದ್ದೀರಿ.
ನೀವ್ ಹೇಳಿದ್ರೆ ರೈಟ್ ಥಿಂಕಿಂಗ್ ಅದಲ್ಲ, ಅದೇ ರೈಟ್, ಅದೇ ರೈಟ್ ಥಿಂಕಿಂಗ್.
ಇದು ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಪಶ್ಚಿಮದಲ್ಲಿ ಹುಟ್ಟಿದ್ರು ಕೂಡ ನಿಮ್ ಥಿಂಕಿಗೆ ಅವ್ರು ಬರಕ್ ಸಾಧ್ಯನೇ ಇಲ್ಲ.
ಈಗ ಈಗ
ಆ ರಾಮಚಂದ್ರಗೌಡ, ನೀವೇನೋ ಒಬ್ಬ ಬಿಜೆಪಿನಲ್ಲಿ ಡೀಸೆಂಟ್ ಪಾಲಿಟಿಷಿಯನ್ ಇದೆಯಾ, ನೀನ್ ಯಾಕಪ್ಪ ಮಾತಾಡ್ತಾ ಇದ್ದಿದ್ದು?
ಮುಗಿಸ್ಬಿಡಿ ಸರ್. ಬೇಡ ಅರುಣ್, ಅರುಣ್ ಬೇಡಪ್ಪ, ಏನ್ ಇಷ್ಟ
ನೀನು don't don't join the category of Eshwarappa. ಅವರು ಈಶ್ವರಪ್ಪ, ಯಡಿಯೂರಪ್ಪ ಇವರೆಲ್ಲ ಒಂದು, ಜಗದೀಶ್ ಶೆಟ್ಟರ್ ಇವರೆಲ್ಲ ಇವರೆಲ್ಲ ಸಾವಿರದ ಒಂಬೈನೂರ ನಲವತ್ತ ಏಳು ವಿಜಯ ಜನಸಂಘ ಆಯ್ತಲ್ಲ, ಅವತ್ತಿನಿಂದ ಇದೇ ಹೇಳ್ಕೊ ಬರೋದು ನೀವು. ಸರ್ಕಾರಕ್ಕೆ ನಾವು ಬರ್ತೀವಿ, ಮುಂದಿನ ಸಾರಿ ಬರ್ತೀವಿ, ಮುಂದಿನ ಸಾರಿ ಬರ್ತೀವಿ.
ಈಗ ಬೇಡ
ಆಯ್ತು ಆಯ್ತು, ಕೂತ್ಕೊಳ್ರಿ ಕೂತ್ಕೊಳ್ರಿ, ಈಗ ಈಗ ಗೊತ್ತಾಗತ್ತೆ, ಮುಂದಿನ ಎಲೆಕ್ಷನ್ ಗೊತ್ತಾಗತ್ತೆ, ಕೂತ್ಕೊಳ್ಳಿ.
ಈಶ್ವರಪ್ಪನವರೇ, ದಯವಿಟ್ಟು ದಯವಿಟ್ಟು ದಯ-
ಮುಂದಿನ
ಅನುಮಾನ ಬೇಡ.
ಬೇಡಿ.
ಎಲೆಕ್ಷನ್ಗೆ ಇವ್ರ ಬೇಳೆಕಾಳು ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ, ಇವ್ರದ್ದು ಇವ್ರ ಬೇಳೆಕಾಳೆಲ್ಲ ಗೊತ್ತಾಗುತ್ತೆ. ಇವೆಲ್ಲ ಸಾಧ್ಯ ಇಲ್ಲ ನೋಡಪ್ಪ ಪುಟ್ಟಣ, ನೀನು ಇವ್ರು ಯಾರೋ ಇವ್ರು ನೀನು ನಮ್ ಜೊತೆ ಇರೋನು ಪುಟ್ಟಣ, ಹೊರಟ್ಟಿ ನಮ್ ಜೊತೆ ಇರೋನು, ರೇವ ನೀನು ಸೋಮಣ್ಣ ನಮ್ಮ ಮನುಷ್ಯ ನೀನು.
ಈಗ ಸ್ವಲ್ಪ
ಹ ಅದರಿಂದ ನೀವೆಲ್ಲ ನೋಡ್ರಿ, ಆ ಈಶ್ವರಪ್ಪ ಯಡಿಯೂರಪ್ಪನವರು ಇವ್ರ ಮಾತೆಲ್ಲ ಕೇಳಕ್ ಹೋಗ್ಬೇಡಿ ನೀವು.
ಈಗ ಉತ್ತರ ಮುಗಿಸ್ಬಿಡಿ ಸರ್.